ನಮಸ್ಕಾರ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ವಿಡಿಯೋ ಇದು. ಸೊ ನಾನು ಇವಾಗ ನಿಮಗೆ ಹೇಳ್ತಾ ಇರುವಂಥದ್ದು, ನಿಮ್ಮ ಬಳಿ ಒಂದು ಹತ್ತು ನಿಮಿಷ ಇದ್ದರೆ ದಯಮಾಡಿ ಈ ವಿಡಿಯೋನ ನೋಡೋ ಪ್ರಯತ್ನ ಮಾಡಿ. ಅಷ್ಟರೊಳಗಡೆ ಎಲ್ಲವನ್ನೂ ಕ್ಲಿಯರ್ ಕಟ್ಟಾಗಿ ನಿಮಗೆ ಹೇಳ್ಬಿಡ್ತೀನಿ ನಾನು. ಸೊ ವೆರಿ ಫಸ್ಟ್ ಹೆಡ್ಡಿಂಗಲ್ಲೇ ಒಂದು ಸ್ಟೇಟ್ಮೆಂಟ್ ಮಾಡಿದರೆ ಇಲ್ಲಿ, that is ಅತಿಥಿಗಳಿಗೆ ಯು ಜಿ ಸಿ ತೂಗುಗತ್ತಿ ಅಂತ. ತೂಗುಗತ್ತಿ ಅಂತಕ್ಕಂಥ ಒಂದು ಪದವನ್ನು ನೋಡಿದಾಗಲೇ ಸಮಥಿಂಗ್ ಇಲ್ಲಿ ಏನೋ ಆಗಿದೆ ಸಮಸ್ಯೆಗಳು ಅಂತ ಅರ್ಥ ಮಾಡ್ಕೊಳ್ಬೇಕು. ಆದೇಶ ಪಾಲನೆಗೆ ಜನವರಿ ಹದಿಮೂರರ ಗಡುವು ನೀಡಿದ ಕಾಲೇಜು ಶಿಕ್ಷಣ ಇಲಾಖೆ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಯಾರು ಕೊಟ್ಟಿದ್ದಾರೆ ಗಡುವನ್ನು, ಕಾಲೇಜು ಶಿಕ್ಷಣ ಇಲಾಖೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ಈಗ ಸುಮಾರು ಒಂದೂವರೆ ಸಾವಿರ ಅತಿಥಿ ಉಪನ್ಯಾಸಕರು, ಅಂದರೆ ಯಾರೆಲ್ಲ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು ಅತಿಥಿ ಉಪನ್ಯಾಸಕರು ಅಂತ, ಅವರು ಈಗ ಹೊರಗಡೆ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದು. ಸೊ ದಯಮಾಡಿ ಅದಕ್ಕೆ ಹೇಳಿದ ಆರಂಭದಲ್ಲಿ ನಾನು ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ ಅಂತ. ನೋಡಿ, ಇಲ್ಲಿ ಹೇಳಿದ್ದಾರೆ, ವಿಶ್ವವಿದ್ಯಾನಿಲಯಗಳ ಅನುದಾನ ಆಯೋಗ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಪಡೆಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಜನವರಿ ನಂತರ ಕೆಲಸ ಕಳೆದುಕೊಳ್ಳಲಿದ್ದಾರೆ. ಆಫ್ಟರ್ ಜನವರಿ ಯಾರೆಲ್ಲ ಯು ಜಿ ಸಿ ಹೇಳಿದಂಥ ಒಂದಷ್ಟು ವಿದ್ಯಾರ್ಹತೆಯನ್ನು ಪಡ್ಕೊಂಡಿಲ್ವೋ, ಇನ್ನೂ ಕೂಡ ಇನ್ನೂ ಕೂಡ ವಿದ್ಯಾರ್ಹತೆಯನ್ನು ಅವರು ಫುಲ್ಫಿಲ್ ಮಾಡಿಲ್ವೋ ಅಂಥವರು ಜನವರಿ ಆದ ನಂತರದಲ್ಲಿ ತಮ್ಮ ಕೆಲಸವನ್ನು ಕಳ್ಕೊಳ್ಬೇಕಾಗತ್ತೆ ಅಂತ ಒಂದಷ್ಟು ಸುದ್ದಿಗಳಿದೆ. ನೋಡೋಣ ಏನಿದೆ ಅಂತ. ಈಗ ಹಾಗೆ ಸ್ಕಾಲಪ್ ಮಾಡ್ತೀನಿ ನಾನು. ಸೊ ಉಳಿದಂತೆ ಈಗ ನೋಡಿ ಈ ಒಂದು ಪ್ಯಾರಾಗ್ರಾಫಲ್ಲಿ, ಆ್ಯಂಡ್ here we go. ಈ ಕುರಿತು ಕಾಲೇಜು ಶಿಕ್ಷಣ ಇಲಾಖೆ ಪ್ರಕಟಣೆ ಹೊರಡಿಸಿದ್ದು, ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರ ಒಳಗೆ ಪಡೆಯಬೇಕು ಎಂಬ ಷರತ್ತು ವಿಧಿಸಿದೆ. ನೋಡಿ, ಯಾವ ಕೊಟ್ಟಿರೋದು ಟೈಮ್ ಇವ್ರಿಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದು ಹದಿಮೂರು ಅಂತ ಹೇಳಿದ್ದಾರೆ. ಆದೇಶ ಜಾರಿಯಾದರೆ ನೋಡಿ ಎಷ್ಟು ಜನ, ಸುಮಾರು ಐದು ಸಾವಿರದ ಎಂಟುನೂರ ತೊಂಬತ್ತು ಅತಿಥಿ ಉಪನ್ಯಾಸಕರು ಸಂಕಷ್ಟಕ್ಕೆ ಸಿಲುಕಲಿದ್ದಾರೆ. ಇನ್ ಕೇಸ್ ಅದು ಆದೇಶ ಜಾರಿ ಈಗ I think ಆಯಿತು ಅಂತಂದರೆ ಈಗ ಖಂಡಿತವಾಗ್ಲೂ ಮೇ ಬಿ ಮಾಡ್ಬೋದು ರೂಲ್ಸನ್ನು ಅದನ್ನು. ಉಳಿದಂತೆ ನೋಡಿ ಇಲ್ಲಿ ಹೇಳ್ತಾರೆ ಈ ಒಂದು ಪ್ಯಾರಾಗ್ರಾಫಲ್ಲಿ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಅಂದರೆ ಯಾರೆಲ್ಲ ಅಲ್ಲಿ ಯು ಜಿ ಸಿ ಲೆವೆಲಲ್ಲಿ ವರ್ಕ್ ಮಾಡ್ತಾ ಇರ್ತಾರೋ, ಯು ಜಿ ಸಿ ನಿಯಮದಂತೆ ಸ್ನಾತಕೋತ್ತರ ಪದವಿಯ ಜೊತೆಗೆ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಇಲ್ಲವೇ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ ಎನ್ ಇ ಟಿ ಇಲ್ಲಾಂದರೆ ಕೆ ಸೆಟ್ ಅಂತ ಆ ಪರೀಕ್ಷೆಯನ್ನು ತೇರ್ಗಡೆಯಾಗಿರಬೇಕು ಅಥವಾ ಪಿ ಎಚ್ ಡಿ ಪದವಿಯನ್ನು ಪಡೆದಿರಬೇಕು. ನಿಮಗೆಲ್ಲ ಗೊತ್ತೇ ಇದೆ, ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಯಾರೆಲ್ಲ ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರಿಗೆಲ್ಲ ಒಂದಷ್ಟು ಅರ್ಹತಾ ಮಾನದಂಡಗಳು ಇದ್ದೇ ಇರುತ್ತೆ ಅವರಿಗೆ. ಈಗ ಎಲಿಜಿಬಲ್ ಎಕ್ಸಾಮ್ ಮಾಡ್ಕೊಂಡಿರೋರಿಗೆ ಒಂದು ರೀತಿ ಪೇ ಸ್ಕೇಲ್ ಬರುತ್ತೆ, ಎಲಿಜಿಬಲ್ ಎಕ್ಸಾಮ್ ಮಾಡಿಕೊಂಡು ಇನ್ನು ಪಿ ಎಚ್ ಡಿ ಮಾಡ್ಕೊಂಡಿರೋರಿಗೂ ಒಂದು ರೀತಿ ಪೇ ಸ್ಕೇಲ್ ಇರುತ್ತೆ ಅವರಿಗೆ. ಮತ್ತು ತುಂಬ ಸರ್ವಿಸ್ ಮಾಡಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಅವ್ರಿಗೂ ಒಂದಷ್ಟು ಪೇ ಸ್ಕೇಲ್ ಇನ್ಕಮ್ ಜಾಸ್ತಿ ಇರುತ್ತೆ. ಏನು ಯು ಜಿ ಸಿ ನಿಗದಿಪಡಿಸಿದಂಥ ಅರ್ಹತೆಯನ್ನು ಪಡ್ಕೊಳ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಒಂದು ಅವರೇಜ್ ಪೇ ಸ್ಕೇಲ್ ಅಂತ ಇರುತ್ತೆ. ಅವೆಲ್ಲ ನಿಮಗೆ ಡಿಫ್ರೆನ್ಸಿಯೇಷನ್ ಅಮೌಂಟ್ಗಳು ನಿಮಗೆಲ್ಲ ಗೊತ್ತೇ ಇದೆ. ಸೊ ನಾನೇ ಒಂದು ಪ್ರೀವಿಯಸ್ ವೀಡಿಯೋ ಮಾಡಿದ್ದೀನಿ, ಬೇಕಾದ್ರೆ ವೀಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅದು, ಆಯಿತಾ? ಸೊ ಇಲ್ಲಿ ಹೇಳ್ತಾರೆ ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸುಮಾರು ಎಷ್ಟು ಹತ್ತು ಸಾವಿರದ ಆರುನೂರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡುತ್ತಿದ್ದು, ಶೇಕಡ ಐವತ್ತೈದರಷ್ಟು ಮಂದಿ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಿಲ್ಲ. ಹೆಚ್ಚು ಕಡಿಮೆ ಫಿಫ್ಟಿ ಫೈವ್ ಪರ್ಸೆಂಟ್ ಅಂದರೆ ಅರ್ಧಕ್ಕರ್ಧ ಏನು ಒಂದು ಎಜು ಎಜುಕೇಷನ್ ಕ್ರೈಟೀರಿಯಾ ಅಥವಾ ಕ್ವಾಲಿಫಿಕೇಷನ್ ಕ್ರೈಟೀರಿಯಾ ಅಂತ ಏನು ಬರುತ್ತೆ ಗೆಸ್ಟ್ ಲೆಕ್ಚರರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ಅದನ್ನು ಪಡ್ಕೊಂಡಿಲ್ಲ ಅಂತಕ್ಕಂಥದ್ದು ಇವರ ಮಾಹಿತಿಯಲ್ಲಿ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಅತಿಥಿ ಉಪನ್ಯಾಸಕರು ಹೊಂದಬೇಕು ಎಂದು ಕೆಲ ವರ್ಷಗಳ ಹಿಂದೆಯೇ ಉನ್ನತ ಶಿಕ್ಷಣ ಇಲಾಖೆ ಮಾನದಂಡವನ್ನು ನಿಗದಿ ಮಾಡಿತ್ತು. ಇದೆಲ್ಲ ಗೊತ್ತೇ ಇದೆ, ಯಾಕೆಂದರೆ ಒಂದು ಮಿನಿಮಮ್ ಕ್ರೈಟೀರಿಯಾ ಅಂತ ಅದನ್ನು ಅಚೀವ್ ಮಾಡಲೇಬೇಕು. ಯಾರೆಲ್ಲ ಜಿ ಎಫ್ ಜಿ ಸಿ ಅಂಡರಲ್ಲಿ ವರ್ಕ್ ಮಾಡ್ತಾರೋ ಆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಅವರಿಗೆ ಅಂತಕ್ಕಂಥದ್ದು ಅದು ಮುಂಚೆನೇ ಮಾಡಿದ್ರು, ಅದು ನಿಮಗೂ ಗೊತ್ತಿದೆ. ಈಗ ನೋಡಿ, ಇಲ್ಲಿ ಸುಮಾರು ಎರಡು ಮೂರು ದಶಕಗಳಿಂದ, ಅಂದರೆ ಸುಮಾರು ಟ್ವೆಂಟಿ ತರ್ಟಿ ಇಯರ್ಸ್ ಅಂತ ಅಂದ್ಕೊಳ್ಳಿ, ಈಗ ಎರಡು ಮೂರು ದಶಕ ಅಂದರೆ ಕೆಲಸ ಮಾಡ್ತಿರ್ತಕ್ಕಂಥ ಶೇಕಡ ಎಂಬತ್ತರಷ್ಟು ಅತಿಥಿ ಉಪನ್ಯಾಸಕರು ಸ್ನಾತಕೋತ್ತರ ಪದವಿಯನ್ನಷ್ಟೇ ಪಡೆದಿದ್ದಾರೆ. ಜಸ್ಟ್ ಒಂದು ಪಿ ಜಿಯನ್ನು ಮಾತ್ರ ಮಾಡ್ಕೊಂಡಿದ್ದಾರೆ. ಕಡಿಮೆ ಗೌರವಧನ ಪಡೆದು ವಾರಕ್ಕೆ ಕೇವಲ ಎಂಟು ಗಂಟೆ ಬೋಧನಾವಧಿ ನಿರ್ವಹಿಸುತ್ತಿರುವುದರಿಂದ ಯು ಜಿ ಸಿ ನಿಯಮಗಳನ್ನು ಅನ್ವಯಿಸಬಾರದು ಎಂದು ಅತಿಥಿ ಉಪನ್ಯಾಸಕರ ಸಂಘಟನೆಗಳು ಅಂದು ಮನವಿ ಮಾಡಿದ್ದವು. ಇದಕ್ಕೆ ಸ್ಪಂದಿಸಿದ ಸರ್ಕಾರ ಮೂರು ವರ್ಷಗಳ ಕಾಲಾವಧಿ ನೀಡಿ, ಅಂದರೆ ಆ ಟೈಮಲ್ಲಿ ಯಾರೆಲ್ಲ ಯು ಜಿ ಸಿ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದ್ರು ಒಂದಷ್ಟು ಎಲಿಜಿಬಲ್ ಎಕ್ಸಾಮ್ ಮಾಡ್ಕೊಂಡಿರಬೇಕು ಅಂತಕ್ಕಂಥದ್ದು ಮಾನದಂಡಗಳು ಹೇಳಿದರು. ಸೊ ಅಂಥ ಟೈಮಲ್ಲಿ ಏನು ಮಾಡ್ತು, ಯಾರೆಲ್ಲ ಅದನ್ನು ಅಚೀವ್ ಮಾಡಿಲ್ವೋ ಅದನ್ನು ಮಾಡಲಿಕ್ಕೆ ಒಂದಷ್ಟು ಸಂಘಟನೆಗಳು ಟೈಮ್ ಕೇಳಿತು. ಸೊ ಅದರಂತೆ ಗೌರ್ಮೆಂಟ್ ಏನು ಮಾಡಿತ್ತು, ಮೂರು ವರ್ಷಗಳ ಕಾಲಾವಧಿಯನ್ನು ನೀಡಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಹದಿನಾಲ್ಕರಂದು ಆದೇಶ ಹೊರಡಿಸಿದ್ದು ಅಂತ ನೋಡಿ, ಯಾವಾಗ ಹೊರಡಿಸಿದ್ದವರು ಎರಡು ಸಾವಿರದ ಇಪ್ಪತ್ತು ಜನವರಿ ಹದಿನಾಲ್ಕರಂದು. ಸೊ ಅಲ್ಲಿಂದ ಬರುವ ಜನವರಿ ಹದಿಮೂರಕ್ಕೆ ಸುಮಾರು ಮೂರು ವರ್ಷಗಳ ಅವಧಿ ಮುಕ್ತಾಯವಾಗಲಿದೆ. ಈಗ ಅಷ್ಟರೊಳಗಡೆ ಮಾಡ್ಕೊಳ್ಬೇಕು ಅವರು. ಆ ಮಾನದಂಡ ರೀಚ್ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಈಗಾಗಲೇ ಕೆ ಸೆಟ್ಟು ನೋಟಿಫಿಕೇಷನ್ ಆಗಿ ಆ ಡೇಟ್ ಕೂಡ ಕ್ಲೋಸ್ ಆಗಿದೆ ಅನ್ಕೋತೀನಿ ನಾನು. ಈಗ ಎಕ್ಸಾಮ್ ಒಂದು ಕಂಡಕ್ಟ್ ಆಗಬೇಕು. ಈಗ ಒಂದು ಒಳ್ಳೆಯ ಅವಕಾಶ, ಈಗ ಈ ಟರ್ಮಲ್ಲಿ ಮಾಡ್ಕೊಟ್ಬಿಟ್ರೆ ಅವರು ಈ ಅವರು ಯಾರೆಲ್ಲ ವರ್ಕ್ ಮಾಡ್ತಾರೋ ಅದರಿಂದ ಅವರು ಪಾಪ ಉಳ್ಕೊಳ್ಬೋದು. ಹಂಗೆ ಅವರು ಉಳ್ಕೊಂಡಲ್ಲಿ ತಮ್ಮ ಸೇವೆಯನ್ನು ಕಂಟಿನ್ಯೂ ಮಾಡ್ಕೊಳ್ಬೋದು, ಯಾವುದೇ ತೊಂದರೆ ಆಗಲ್ಲ. ಅಂದು ಹೊರಡಿಸಿದಂಥ ಆದೇಶವನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ಕಾಲೇಜು ಶಿಕ್ಷಣ ಇಲಾಖೆ ನೆನಪು ಮಾಡಿದೆ ಅಂತ ಈಗ ಹೇಳ್ತಾ ಇದ್ದಾರೆ. ಯಾಕೆಂದರೆ ಈಗ ಅವರು ಏನು ಒಂದು ಮಾನದಂಡವನ್ನು ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಾಗಿ ಅಚೀವ್ ಮಾಡಲೇಬೇಕಾಗುತ್ತೆ, ಕ್ರೈಟೀರಿಯಾವನ್ನು ರೀಚ್ ಮಾಡಲೇಬೇಕಾಗುತ್ತೆ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಅವಕಾಶ ನೀಡಲು ಸಾಧ್ಯವಿಲ್ಲದಿದ್ದರೂ ಸೇವಾ ಭದ್ರತೆಗೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಸರ್ಕಾರ ಭರವಸೆ ನೀಡಿತ್ತು. ತುಂಬ ಕಷ್ಟ ಇದು ಸೇವಾ ಭದ್ರತೆ ಎಲ್ಲ. ಹಾಗಾಗಿ ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ನಿಯಮ ಕಡ್ಡಾಯ ಮಾಡಬಾರದು, ವಿದ್ಯಾರ್ಹತೆ ನೆಪದಲ್ಲಿ ದಶಕಗಳಿಂದ ಕೆಲಸ ಮಾಡುತ್ತಿರುವವರಿಗೆ ಅನ್ಯಾಯ ಮಾಡಬಾರದು, ಅವರ ಅನುಭವ ಪರಿಗಣಿಸಿ ಅವಕಾಶ ಮುಂದುವರಿಸಬೇಕು ಎಂದು ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಹನುಮಂತೇಗೌಡ ಕಲ್ಮಯಿ ಒತ್ತಾಯ ಮಾಡಿದ್ದಾರೆ. ಈಗ ಅರ್ಧಕ್ಕರ್ಧ ಜನ ಅಲ್ಲಿಗೆ ಬೇಕಾದಂಥ U G C as per U G C rules and regulations minimum ಕ್ರೈಟೀರಿಯಾಗಳನ್ನೇ reach ಮಾಡಿಲ್ಲ ಅಂದಮೇಲೆ ಈಗ ಈ ಮಾನದಂಡವನ್ನು ಕಂಪಲ್ಸರಿ ಮಾಡಿ ಜನವರಿ ಹದಿಮೂರರ ತನಕ ಮಾಡ್ಕೊಳ್ಳಿಲ್ಲ ಅಂದರೆ ತುಂಬ ಜನ ಹೊರಗೆ ಬರ್ತಾರೆ. ಅಂದರೆ ಅದು ಕಾಲೇಜ್ಗಳಿಗೆ ಸಮಸ್ಯೆ ಆಗಿಬಿಡುತ್ತೆ. ಯಾಕೆಂದರೆ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮಾಡಿದ್ರೆ ಬಿಡಿ, ಈಗ I think lecturers ಎಲ್ಲ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಅವ್ರನ್ನ ಅಲ್ಲಿ ಪರ್ಮನೆಂಟ್ ಲೆಕ್ಚರರ್ಸ್ ಆಗಿ ಅಲ್ಲಿ ಬಂದು ಅವರು ಸೇವೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅವಾಗೇನಾಗುತ್ತೆ, ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಲ್ಲ. ಬಟ್ ಕಾಲ ಕಾಲಕ್ಕೆ ಮಾಡದೇ ಇದ್ದರೆ ಅಲ್ಲಿ ವೇಕೆಂಟ್ ಅಂತೂ ಇದ್ದೇ ಇರುತ್ತಲ್ಲ. ಈವನ್ ಅಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಲೆಕ್ಚರರ್ಸ್ಗೆ ಕಾರ್ಯಭಾರವನ್ನು ಹಂಚಿಕೆ ಮಾಡಿದ ನಂತರವೂ ಕೂಡ ಒಂದಷ್ಟು ಸಬ್ಜೆಕ್ಟ್ಸ್ ಉಳ್ಕೊಳ್ಳುತ್ತೆ ಅಲ್ಲಿ. ಅವಾಗ ಅತಿಥಿ ಉಪನ್ಯಾಸಕರ ಮೊರೆ ಹೋಗಲೇಬೇಕಾಗತ್ತೆ ಸರ್ಕಾರ. ಆ ಹಿನ್ನೆಲೆಯಲ್ಲಿ ನೀವು ಯು ಜಿ ಸಿ ರೂಲ್ಸ್ ಏನು ಮಾಡಿದ್ರೆ ಅದನ್ನು ಕಂಪಲ್ಸರಿ ಮಾಡಬಾರ್ದು ಅಂತಕ್ಕಂಥದ್ದು ಈ ಒಂದು ಅತಿಥಿ ಉಪನ್ಯಾಸಕರ ಸಂಘದವರ ಒತ್ತಾಯ ಇದು. ನೋಡಿ, ಇಲ್ಲೊಂದು ಹೇಳಿದ್ದಾರೆ, ಸಾವಿರದ ಐನೂರು ಅತಿಥಿಗಳಿಗೆ ಅನಿಶ್ಚಿತತೆ ಅಂತ. ನೋಡಿ, ಏನು ಸಮಸ್ಯೆ ಆಗಿದೆ ಪಾಪ ಇವರಿಗೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಸಾವಿರದ ಇನ್ನೂರ ನಲವತ್ತೆರಡು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪ್ರಕ್ರಿಯೆ ಅಂತಿಮ ಹಂತದಲ್ಲಿದೆ. ಜಸ್ಟ್ ಒಂದು ಪ್ರೀವಿಯಸ್ ವಿಡಿಯೋ ಮಾಡಿದ್ದೆ ನಾನು. ಈಗ ಅದರಲ್ಲಿ ಇನಿಷಿಯಲಿ ಒಂದು ಐದು ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿದೆ. ಈಗ ಅದು ಪ್ರಕ್ರಿಯೆ ಹಂಗೆ ಮುಂದುವರೆದ್ರೆ ಈಗ ಅವ್ರ ಪ್ಲೇಸ್ಗೆ ಯಾರು ಬಂತು ಅಂದರೆ ಈಗ ಅಲ್ಲಿ ಕೆಲಸ ಮಾಡೋರು ವಾಪಸ್ ಬರಬೇಕಾಗತ್ತೆ ಅಲ್ಲಿಂದ. ಈಗ ಅವರಿಗೆ ಸ್ಥಳ ನಿಯೋಜನೆ ಮಾಡಿದ ನಂತರ ಸುಮಾರು ಒಂದೂವರೆ ಸಾವಿರ ಅತಿಥಿ ಉಪನ್ಯಾಸಕರನ್ನು ಕೆಲಸದಿಂದ ಬಿಡುಗಡೆ ಮಾಡಲಾಗ್ತಾ ಇದೆ. ಸೊ ಅವರು ಪರ್ಮನೆಂಟ್ ಹೋಲ್ಡ್ ಬಂತು ಅಂದರೆ ಅಲ್ಲಿ ಹ್ಯಾಂಡ್ ಬ ಹ್ಯಾಂಡ್ಗಳು ಬಂತು ಅಂತಂದರೆ ಸೊ ಮೇ ಬಿ ಇವರು ಹೊರಗಡೆ ಬರಲೇಬೇಕಾಗತ್ತೆ. ಅದು ನೋಟಿಫಿಕೇಷನ್ಲೇ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ. ಏಮ್ಲ ಅವರು, ಯಾಕೆಂದರೆ ಸರ್ಕಾರದಿಂದ ನೇಮಕ ಆಗಿ ಬಂದರೆ ಎಕ್ಸಾಮ್ ಬರೆದು ಅವ್ರ ಪ್ಲೇಸ್ಗೆ ನಾವು ಇಲ್ಲಿ ಬಿಡಲೇಬೇಕಾಗತ್ತೆ ಅಂತಕ್ಕಂಥದ್ದು. ಹಾಗೆಯೇ ಸ್ಕಾಲ್ ಆಫ್ ಮಾಡ್ತೀನಿ. ಕೊನೆ ಪ್ಯಾರಾಗ್ರಾಫಲ್ಲಿ ಏನಿದೆ ಅಂತ ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅತಿಥಿ ಉಪನ್ಯಾಸಕರನ್ನು ಇಂತಹ ಷರತ್ತಿಗೆ ಒಳಪಟ್ಟು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ. ಡಿ ಕಂಡೀಷನ್ಸ್ ಅಂತೂ ಇದ್ದೇ ಇರುತ್ತೆ. ಇದು ಗೆಸ್ಟ್ ಟೀಚರ್ಸ್ಗೂ ಅನ್ವಯ ಆಗುತ್ತೆ, ಪಿ ಯು ಲೆವೆಲಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೂ ಅನ್ವಯವಾಗುತ್ತೆ, ಇನ್ನು G F G C level ಅಂಡರಲ್ಲಿ ಯಾರು ವರ್ಕ್ ಮಾಡ್ತಾರೆ ಅವ್ರಿಗೂ ಅನ್ವಯ ಆಗಿಬಿಡುತ್ತೆ ಇದು. ಸೊ ಕಾಯಂ ಉಪನ್ಯಾಸಕರು ಕೆಲಸಕ್ಕೆ ವರದಿ ಮಾಡಿಕೊಂಡಾಗ ಆ ಕಾಲೇಜಿಗೆ ಕೊನೆಯದಾಗಿ ಕೆಲಸಕ್ಕೆ ಹಾಜರಾಗಿದ್ದ ಅತಿಥಿ ಉಪನ್ಯಾಸಕರನ್ನು ಬಿಡುಗಡೆ ಮಾಡಬೇಕು ಎಂದು ಪ್ರಾಂಶುಪಾಲರಿಗೆ ಕಾಲೇಜು ಶಿಕ್ಷಣ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಏಕೆಂದರೆ ಅವರು ಯಾರೆಲ್ಲ ಅಪ್ಲೈ ಮಾಡಿ ಅಲ್ಲಿ ವರ್ಕ್ ಮಾಡಿದ್ರೆ ಅವ್ರಿಗೂ ಗೊತ್ತಿರುತ್ತೆ ಇದು ಮಾನದಂಡ ಎಲ್ಲ. ಅವ್ರು ಬಂತು ಅಂದರೆ ಅವ್ರ ಪ್ಲೇಸ್ಗೆ ನಾವು I think ಬಿಡಲೇಬೇಕಾಗತ್ತೆ ಅವ್ರು ಬಂತು ಅಂತ ಅಂತಕ್ಕಂಥದ್ದು. ಈಗ ನೋಡಿ, ಇಲ್ಲೊಬ್ಬರು ಹೇಳಿದ್ದಾರೆ, ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರು ವಿದ್ಯಾರ್ಹತೆಯ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊರಡಿಸಿದ್ದ ಆದೇಶ ಪಾಲಿಸಿದ್ದೇವೆ, ಸರ್ಕಾರ ಮುಂದೆ ತೆಗೆದುಕೊಳ್ಳುವ ನಿರ್ಧಾರದಂತೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಅವ್ರು ಹೇಳಿದ್ದಾರೆ ಆಯುಕ್ತರು. ಅದಲ್ಲದೆ ನೋಡಿ, ಇವರು ಹೇಳಿದ್ದಾರೆ ಹನುಮಂತೇಗೌಡ ಕಲ್ಮನಿ ಅಂತ ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರು. ನೋಡಿ ಏನು ಹೇಳಿದ್ದಾರೆ, ಯು ಜಿ ಸಿ ಹಿಂದೆ ಎಂ ಫಿಲ್ ಅನ್ನು N E T K S E ಟಿಗೆ ಸಮ ಅಂತ ಹೇಳಿತ್ತು. ನೋಡಿ, ಆವಾಗ ಎಂ ಫಿಲ್ ಯಾರು ಪಡ್ಕೊಂಡಿದ್ರು ಅವರು ಎನ್ ಇ ಟಿ ಮತ್ತು ಕೆ ಸಿ ಟಿಗೆ ಸಮ ಅಂತಕ್ಕಂಥ ರೂಲ್ ಇತ್ತು ಅವಾಗ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೂ ಪರಿಗಣಿಸಲಾಗಿತ್ತು, ಅತಿಥಿ ಉಪನ್ಯಾಸಕರಿಗೂ ಈ ನಿಯಮ ಅನ್ವಯಿಸಬೇಕು ಅಂತಕ್ಕಂಥದ್ದನ್ನು ಅವರು ಹೇಳಿದ್ದಾರೆ. ಈಗ ಹನುಮಂತೇಗೌಡ ಕಲ್ಮನಿಯವರು ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರು. ಸೊ ನೋಡಬೇಕು, ಜನವರಿ ಹದಿಮೂರು ನಂತರದಲ್ಲಿ ಪಾಪ ಯಾರೆಲ್ಲ ವರ್ಕ್ ಮಾಡ್ತಾರೋ ಅವರಿಗೆಲ್ಲ ಒಂದಷ್ಟು ಸಮಸ್ಯೆಗಳಾಗ್ಬೋದು. ಇವಾಗೇನು ಕೆ ಸೆಟ್ ನೋಟಿಫಿಕೇಷನ್ ಆಗಿ ಎಕ್ಸಾಮ್ I think applications ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಎಲ್ಲವೂ ಕಂಪ್ಲೀಟ್ ಆಗಿದೆ. ಯಾರೆಲ್ಲ ಅಪ್ಲೈ ಮಾಡಿದಾರೋ ಈಗ ಸೊ ಒಂದು ಒಳ್ಳೆಯ ಅವಕಾಶ ಈ ಟರ್ಮಲ್ಲಿ ದಯಮಾಡಿ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಮಾಡ್ಕೊಂಡಿದ್ದೆ ಆದರೆ ಅವರು ಆ ಯು ಜಿ ಸಿ ನಿಯಮಗಳನ್ನು I think somewhere ಪಾಲನೆ ಮಾಡ್ದಂಗೆ ಆಗುತ್ತೆ, ಅವರು ಕೂಡ ಅವರು ಉಳ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತಂಗೆ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ದಯಮಾಡಿ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ನೀವು ಎಕ್ಸಾಮಲ್ಲಿ ಪಾಸಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದ. ಇದಕ್ಕೆ ಸಂಬಂಧಪಟ್ಟಾಗ ಏನೇ ಅಪ್ಡೇಟ್ಸ್ ಬಂದರೂ ನಿಮಗೆ ಹೇಳುವಂಥ ಪ್ರಯತ್ನಗಳಂತೂ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ. Thank you so much.